ಈಡೇರಿಸಲು ಮಾನ್ಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಬರಬೇಕನ್ನೋ ಬೇಡಿಕೆಯೊಂದಿಗೆ ಬಂದಿದ್ದೇವೆ. ಆದ್ದರಿಂದ ಅವರೇ ನಮಗೆ ಬಂದು ಮನವಿಯನ್ನು ಸಲ್ಲಿಸಬೇಕು ಅನ್ನೋದು ಕೂಡ ಇವತ್ತಿನ ನಮ್ಮ ಬೇಡಿಕೆ ಆಗಿದೆ. ಬಂಧುಗಳೇ, ನಾವು ಹಲವಾರು ಸಲ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿಯೂ, ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು ಭೇಟಿ ಆದಾಗಲೂ ಕೂಡ ನಮಗೆ ನಮ್ಮ ಪಟ್ಟಣವನ್ನು ಸೂಕ್ತ ಕೇಂದ್ರ ಐತಿ, ಇದನ್ನು ತಾಲೂಕು ಮಾಡ್ತೀವಿ ಅಂತ ಬಹಳ ಸಲ ಭರವಸೆ ಕೊಟ್ಟಿದ್ದಾರೆ. ಈಗ ಜಿಲ್ಲಾ ಕೇಂದ್ರಗಳನ್ನ ಮಾಡುವಂಥ ಒಂದು ಸಂದರ್ಭ ಕೂಡ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಜನ ಅವರಿಗೆ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಒಂದು ನಮ್ಮ ಮಹಾಲಿಂಗಪುರ ಪಟ್ಟಣದ ಸೂಕ್ತವಾದ ಬೇಡಿಕೆಯನ್ನು ಅವರು ಈಡೇರಿಸಬೇಕು, ಶೀಘ್ರವಾಗಿ ಒಂದು ತಾಲೂಕು ಕೇಂದ್ರವನ್ನು ಮಾಡಬೇಕಂತ ನಮ್ಮ ಬೇಡಿಕೆ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಈ ಒಂದು ಡಿಸೆಂಬರ್ ಮೂವತ್ತೊಂದರೊಳಗೆ ಮುಂದಿನ ಜನಗಣತಿ ಆರಂಭ ಆಕತಿ ನಂತರ, ಆದ್ದರಿಂದ ಮೂವತ್ತೊಂದರೊಳಗೆ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರ ಹೊಸದಾಗಿ ಮಾಡೋದಿದ್ರೆ ಮಾಡಿ ಅನ್ನುವಂಥ ಒಂದು ಉದ್ದೇಶ ಹೊಂದಿ ಆದೇಶವನ್ನು ಕೂಡ ಮಾಡಿದ್ದಾರೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಒತ್ತಾಯ ಮಾಡಿ ನಮ್ಮ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕು ಮಾಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ. ಆದ್ದರಿಂದ ಇವತ್ತ ಎಲ್ಲರೂ ಕೂಡ ನಮ್ಮ ಬೇಡಿಕೆ ಈಡೇರಕ್ಕಾಗಿ ಸಂಪೂರ್ಣ ಒಗ್ಗಟ್ಟಿನಿಂದ ಈ ಒಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ನಮ್ಮ ಮಹಾಲಿಂಗಪುರ ಕೇಂದ್ರವನ್ನು ತಾಲೂಕು ಮಾಡಲೇಬೇಕನ್ನೋ ಉದ್ದೇಶದಿಂದ ನಾವು ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಒಂದು ಬೇಡಿಕೆ ನಾವು ಶೀಘ್ರ ಈಡೇರಿಸಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.